ಶ್ರೀ ಗಜಾನನಂ ಭೂತ ಗಣಾಧಿಸೇವಿತಂ ಕಪಿತ್ವಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ನಮ್ಮ ಗುರುಗಳಾದಂಥ ಬಾಲೇಕರವರು ನಮ್ಮ ಹೃದಯ ಮಂದಿರದಲ್ಲಿ ಅಧಿಷ್ಠಾನ ರೂಪವಾಗಿ ಕುಂದಿರಿಸಿಕೊಂಡು ಅವರ ಹೇಳುವಂಥ ಹಿತ ನುಡಿಗಳನ್ನು ನಾವು ನೀವೇನು ಮಾಡಿದ್ರಿ, ಶ್ರವಣ ಮಾಡುದು. ಶ್ರವಣ ಅಂದ್ರೆ ಏನ್ರಿ ಅಂತ ವಿಚಾರ ಮಾಡಿದಾಗ, ಶ್ರವಣ ಭಕ್ತಿ ಮುಂದೆ ಇನ್ನೊಂದು ಭಕ್ತಿ ದೊಡ್ಡದಿಲ್ಲ ಅಂತಾರೆ ಇಲ್ಲಿ ಮಾತು. ಅಂದ್ರೆ ಶ್ರವಣ ಅಂದ್ರ ಕುಂತ ಕೇಳು ಬುದ್ಧಿ ಬರ್ಬೇಕಾದ್ರೂ ಅದು ಬಹಳ ಜಡ ಐತಿ ಅಂತ ಹೇಳತ್ತಾರೆ. ಮನುಷ್ಯನಲ್ಲೇ ಕುಂತ ಕೇಳುವಂತಹ ಶಬ್ದಾರ್ಥ ತಿಳ್ಕೊಳ್ಬೇಕಾದ್ರೂ ಅದು ಬಹಳ ಜಡ ಐತಿ. ಅದಕ್ ನೀವೇನ್ ಮಾಡ್ರಿ ಅಂದ್ರ ಮೊದಲು ಕುಂತ ಕೇಳಾಕ ಕಲೀರಿ ಅಂತಾರೆ ಇಲ್ಲಿ ಮಾತು. ಅದು ಕುಂತ ಕೇಳ್ಬೇಕಾದ್ರ ನಾವ್ ನೀವು ಕುಂತೇವ್ ಕರೆ, ಮನಸ್ ಹೊರಗ್ ಹೋತಂದ್ರ ಕುಂತ್ರೂ ಪ್ರಯೋಜನ ಇಲ್ಲ ಅಂತಾರೆ ಇಲ್ಲಿ. ಕುಂತ್ರೂ ಪ್ರಯೋಜನ ಇಲ್ಲ. ಅದಕ್ಕೆ ಅದು ಕುಂದ್ರಬೇಕು ಹೆಂಗ್ರಿ ಅಂದ್ರ ನಿಮ್ಮ ಮೈಯನ್ನ ನೀವು ಮರ್ತಿರ್ಬೇಕಂತಾರ ಮಾತು. ನಿಮ್ಮ ಮೈಯನ್ನ ನೀವು ಮರ್ತಿರ್ಬೇಕು. ಇಲ್ಲಿ ಏನ ಶ್ಲೋಕ ಹೇಳಿದ್ರ ಅಂತ ಕೇಳಿದ್ರ, ಕರ್ಮಣ್ಯ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ ಬೋರ್ಮಾ ತೇ ಸಂಗಸ್ತ್ವ ಕರ್ಮಣಿ. ಇಲ್ಲಿ ಏನ್ ಹೇಳ್ತಾರಂದ್ರ, ಕರ್ಮ ಮಾಡೋದೈತಿ, ನಾವು ನೀವೆಲ್ಲರೂ ಕರ್ಮ ಮಾಡೋದೈತಿ, ಆದ್ರ ಯಾವ ಕರ್ಮ ಮಾಡಿದ್ರ ಪ್ರಯೋಜನ ಆಗ್ತೈತಿ ಅಂತ ಕೇಳಿದ್ರೆ ನಿಷ್ಕಾಮ ಕರ್ಮ. ಕರ್ಮ, ಅಕರ್ಮ, ವಿಕರ್ಮ. ಕರ್ಮ ಅಂದ್ರೆ ಇದು ಮಾಡೋದು, ಅಕರ್ಮ ಅಂದ್ರ ಏ ನಾನ ಮಾಡಿ ಅನ್ನೋದು ಅಕರ್ಮ. ವಿಕರ್ಮ ಅಂದ್ರ ಎಲ್ಲ ನಾನ ಮಾಡವ ಅನ್ನೋದಕ್ಕ ವಿಕರ್ಮ ಅಂದ್ರೆ ವಿಧಿಗೆ ಸಂಬಂಧಪಟ್ಟಿದ್ದಂತ, ನಮಗ್ ಸಂಬಂಧಪಟ್ಟಿದ್ದಿಲ್ಲ ಅಂತಾರೆ. ಅದಕ್ಕೆ ಯಾವ ಕರ್ಮ ಇಲ್ಲೇ ಸ್ವಚ್ಛ ಆಗಿರುವಂತಹದ್ದು ಪರಮಾತ್ಮ ಯಾವ ಕರ್ಮದೊಳಗೆ ಇರ್ತಾನಂತ ಕೇಳಿದ್ರ ಮಹಾತ್ಮ ಹೇಳ್ತಾರೆ ಇಲ್ಲಿ, ಕರ್ಮ ಕೆಲಸಗಳನ್ನ ಮಾಡೋದು, ಅಕರ್ಮ ವಿಕರ್ಮ, ಮೂರ್ ಕರ್ಮ ಬರ್ತಾವ್ರಿ. ಮೂರ್ ಕರ್ಮದೊಳಗ ಪರಮಾತ್ಮ ಏನಂತಾನಂತ ಕೇಳಿದ್ರ, ಯಾರು ಮಾಡಿದ್ರಿಪ್ಪ ಅಂತ ಕೇಳಿದ್ರ ಇಲ್ಲಿ ಏನ್ ಹೇಳ್ಬೇಕ್ರಿ ಅಂದ್ರ, ಭಗವಂತನ ಅಖಿಲಾಂಡ ಕೋಟಿ ಭಗವಂತನ ಪರಮಾತ್ಮಂದ ಐತಿ ಅಂತ ಅಂದಿದ್ದ ಕರೆ ಇದ್ರ ಅದು ಅಕರ್ಮ ಆಗ್ತೈತಿ ಅಂತ. ಅಂದ್ರ ಪರಮಾತ್ಮ ಏನಂತಾನ, ತಾನು ಮಾಡಿದ್ರು ನನ್ನ ಹೆಸರು ಯಾವಾಗ ಆಗ್ತಾನಂದ್ರ ಅಕರ್ಮ, ಅಂದ್ರ ನಾ ಸತತವಾಗಿಲ್ಲದೇನಂತ ಹೇಳ್ತಾನ ಪರಮಾತ್ಮ. ನಾ ಇರುವುದು ಸತತವಾಗಿ ಹಿಂತಲ್ಲಿರ್ತೇನಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಹೇಳ್ಕೊಂಡು ಬರ್ತಾನ ಪುಣ್ಯಾತ್ಮರೇ. ಇದೇ ಕರ್ಮದೊಳಗ ಕಾಶಿ ಒಳಗೊಬ್ಬ ಕಬೀರ ಅಂತಿದ್ದ. ಆ ಕಬೀರ ದಾಸ್ ಏನ್ ಮಾಡಿದಾರೆ ಅಂದ್ರ, ಅವನ ಮಗ ಒಬ್ಬ ಕಮಲದಾಸ, ಕಬೀರ ಕಮಲದಾಸ. ಆ ಕಬೀರ್ ಏನ್ ಮಾಡ್ತಿದ್ದಪ್ಪ ಅಂದ್ರ, ಬರೇ ಸೇವಾ ಮಾಡೋದು, ಕೆಲಸ ಕರ್ಮ ಮಾಡೋದು, ಭಕ್ತಿ ಮಾಡೋದು, ಹಿಂಗ ಮಾರ್ಗಿತ್ತು. ಆ ಕಾಶಿ ಕ್ಷೇತ್ರದೊಳಗ ಸಂತರ ದಿಂಡಿ ಹೋತ್ರಿ ಒಂದು. ಸಂತರ ದಿಂಡಿ ಹೋದಾಗ ಯಾರ ಪ್ರಸಾದ ಕೊಡ್ತೀರಿಪ್ಪ ಅಂತ ಕೇಳಿದ್ರು. ಅವಾಗ ಇವರೆಲ್ಲ ಏನ್ ಮಾಡಿದ್ರಿ ಅಂದ್ರ, ಜನ ಇರುವಂತವ್ರು, ಇಲ್ಲಪ್ಪ ಆ ಕಬೀರನ ಮನಿಗ್ ಹೋಗ್ರಿ ಅಂತ ಹೇಳಿದ್ರು. ಅವಾಗ ಟೈಮ್ ಎಷ್ಟಾಗಿತ್ರಿ? 10 ಗಂಟೆ ಆಗಿತ್ತು. 10 ಗಂಟೆ ಆಗ್ಯದ. ಆ ಕಬೀರನ ಮನೆಗೆ ಸಂತ ಮೇಳ ಹೋಗ್ತದ. ಸಂತ ಮೇಳ ಹೋದಾಗ ಕಬೀರ ಅವಂಗ ತಿಳಿಲಂಗ ಆಗ್ಬಿಡ್ತದೆ, ತನ್ನ ಮನಿ ಒಳಗೆ ಏನೂ ಇಲ್ಲ ಕಬೀರನ ಮನೆಯಾಗ. ಇವ್ರಿಗೆ ಏನ್ ಮಾಡಿ ಪ್ರಸಾದ ಮಾಡ್ಬೇಕಂತ ಚಿಂತಿ ಹತ್ತತಿ ಯಾರಿಗೆ? ಕಬೀರನಿಗೆ. ಅವಾಗ ಬೇಡ ಏನ್ ಮಾಡೋದು ಅಂತ ಕೇಳಿ ತನ್ನ ಮಗನ ಕೇಳ್ತಾನ ಕಮಲದಾಸ, ಮತ್ತು ಸಂತರು ಬಂದಾರ ಅಂದ್ರ ಅತಿಥಿ ಸತ್ಕಾರ ಮುಂದೆ ಸತ್ಕಾರ ಇನ್ನೊಂದು ಸತ್ಕಾರ ದೊಡ್ಡದಿಲ್ಲ ಅಂತಾರ. ಅತಿಥಿ ಸತ್ಕಾರ ಭವ. ಅದು ಸತ್ಕಾರದೊಳಗ ದೊಡ್ಡ ಸತ್ಕಾರ ಅತಿಥಿ ಸತ್ಕಾರ. ಅವ ವೈರಿ ಬಂದಾನಂದ್ರ ಅವಂಗ ಹಾಸಿ ಕುಂದಿರ್ಸ್ಬೇಕಂತ್ರಿ ಸತ್ಕಾರದೊಳಗ. ಏ ವೈರಿ ಅದಾನಪ್ಪ ನನ್ ಕೂಡ ಮಾತಾಡೋಂಗಿಲ್ಲ ಅಂತ ಹೇಳೋಂಗಿಲ್ಲ ಅಂತ, ಅವ ಬಂದ್ರು ಹಾಸಿ ಕುಂದಿರ್ಸ್ಬೇಕಂತ. ಇಂಥ ಭಾವ ಮನುಷ್ಯನಲ್ಲಿ ಇರ್ಬೇಕಂತ. ಅವಾಗ ಇವ್ರು ಸಂತರು ಕಮಲದಾಸನ ಕೇಳಿದ ಕಬೀರದಾಸ, ಕಬೀರದಾಸ ಕೇಳಿದ ಕಮಲದಾಸ ಏನಂದ, ಆ ಕಮಲದಾಸ್ ಏನಂದಾರೆ ಅಂದ್ರ, ಇಲ್ಲ ಮತ್ತೆ ಕೇಳೋ ನಡ್ರಿ ಅಂತ ಹೋಗ್ತಾರ. ಈ ಕಬೀರದಾಸನ್ನ ಕಮಲದಾಸನ ನೋಡಿ ಆ ಕಾಶಿ ಒಳಗಿರುವಂತ ಅಂಗಡಿಗಳೆಲ್ಲ ಬಂದ್ ಮಾಡಾಕತ್ತಂತ್ರಿ. ಇವ್ರ ಮಕ ನೋಡುದು ಬೇಡ ಅಂತಿದ್ರಂತ.
ಇವ್ರ ಮಕ ಏನ್ ನೋಡೋದು ಅಂತ ಹೇಳಿ ಹೇಳ್ತಿದ್ರು. ಅವಾಗ ಹೆಂಗ್ ಮಾಡೋದಂದು 11 ಗಂಟೆ ಆತಂತ್ರಿ. 11 ಗಂಟೆ ಆದಾಗ ಅಂಗಡಿ ಒಳಗ ಕದ ಹಾಕಿದ್ರಲ್ಲ, ಏನ್ರ ಮಾಡಿ ಪ್ರಯತ್ನ ಮಾಡೋಣ ಅಂತೇಳಿ ಒಂದ್ ಅಂಗಡಿ ಒಳಗ ಒಂದು ಗ್ವಾಡಿ ಹೊಡೆದ್ರಂತ್ರಿ. ಒಡೆದು ಆ ಅಂಗಡಿ ಒಳಗ ಕಮಲದಾಸನ ಕಳಿಸಿದಂತ. ಆ ಕಮಲದಾಸ ಏನ್ ಮಾಡಿದಾರಿ, ಬ್ಯಾಳಿ ಬೆಲ್ಲ ಹಿಟ್ಟು ಎಣ್ಣೆ ಎಲ್ಲ ತಗೊಂಡ ಹೊರಗೆ ಬರ್ಬೇಕನ್ನುವಾಗ ಅವಂಗೊಂದು ಭಾವ ಬಂತಂತ್ರಿ. ಏನಂತ ನೋಡೋಣ, ಹಂಗ ಹೊರಗೆ ಹೋದೆ ಅಂತ ತಿಳ್ಕೊರಿ, ಮತ್ತ ನಮ್ಮಂಗ ಯಾರ ಬಂದು ತಗೊಂಡ್ ಹೋಗ್ಬಿಟ್ರ ಏನ್ ಮಾಡೋದು, ಅಂಗಡಿನ ಹಾಳಾಗ್ ಹೋಗತಿ. ಇವನ್ ಹಾಳು ಮಾಡೋದು ಆಗ್ಬಾರ್ದು, ನಾವು ಇವಾಗ ಒಳ್ಳೇದ ಮಾಡಿ ಹೋಗ್ಬೇಕು ಅಂತ ಹೇಳಿ ಇವ್ರು ಏನ್ ಮಾಡಿದ್ರು, ಬ್ಯಾಡ ಏನಂತಂದು ಅವಾಗ ಹೋಗುವಾಗ ಅಂಗಡಿ ಮಾಲಕನ ಎಬ್ಬಿಸಿ ಜಿಗದ್ ಓಡ್ ಹೋದಾಕ್ ಹೋದಾರಿ ಕಮಲದಾಸ. ಗಪ್ನ ಕಾಲ ಹಿಡ್ಕೊಂಡ್ ಬಿಟ್ಟಾರಿ ಮಾಲಕ್. ಮಾಲಕ್ ಹಿಡ್ಕೊಂಡ. ಇತ್ತಾಗ ಕಬೀರ್ ತನ್ನ ತಂದಿ ಚಂಡ್ ಹಿಡ್ಕೊಂಡ, ಇತ್ತಾಗ ಅಂಗಡಿ ಮಾಲಕ ಕಾಲ್ ಹಿಡ್ಕೊಂಡ. ಪಾರಾಗುದ್ ಹೆಂಗ್ರಿ, ಜಡವಾಯ್ತು. ಅವಾಗ ಏನಂದಾರಿ ಕಮಲದಾಸ, ನೋಡಪ್ಪ ಸಂತ್ರೇನ್ ನಮ್ಮ ಮನಿಗ್ ಬಂದಾರಲ್ಲ, ಅವ್ರು ಏನಾರ ಮಾಡಿ ಉಣಸು, ಈಗ ಏನ್ ಮಾಡಂದ್ರ ನೀ ಕೆಲಸ ನನ್ನ ಚಂಡ ಕಡ್ಕೊಂಡ್ ಹೋಗ್ಬಿಡು ಸಂತಿ ತಗೊಂಡ್ ಅಂದ. ನೋಡ್ರಿ, ಸಂತರಿಗಾಗಿ ಪ್ರಾಣವನ್ನ ತ್ಯಾಗ ಮಾಡಿದವ, ಪ್ರಾಣನ ತ್ಯಾಗ ಮಾಡಕ್ ಸಿದ್ಧತೆಗೆ ಬಂದ. ಅದಕ್ಕೆ ಯಾವ ಗುಣ ಅಂತಾರಂದ್ರೆ ಸತ್ತು ಗುಣ ಅಂತಾರೆ. ಇದು ಮನುಷ್ಯಗೆ ಸತ್ವ, ರಾಜಸ, ತಾಮಸ. ಸತ್ತು ಗುಣ ಏನ್ ಮಾಡ್ತತ್ರಿ ಅಂದ್ರೆ ನಮ್ಮ ಪ್ರಾಣ ಹೋದ್ರು ಚಿಂತೆ ಇಲ್ಲ, ಜಗತ್ನೊಳಗ ಒಳ್ಳೇದಾಗ್ಬೇಕಂತ ಸತ್ತು ಗುಣ. ರಾಜಸ ಗುಣ ಏನಂತತಿ, ನಾನೇ ಶ್ರೀಮಂತನಾಗ್ಬೇಕು, ನನ್ನಿಂದ ನಡಿಬೇಕು, ನಾ ಹೇಳ್ದಂಗ್ ಕೇಳ್ಬೇಕಂತ ರಾಜಸ ಗುಣ ಅಂತತ್ರಿ. ಮತ್ತು ತಾಮಸ ಗುಣ ಏನಂತತ್ರಿ ಅಂತ ಕೇಳಿದ್ರ, ತಾನು ಮಾಡವನಲ್ಲ, ಮಾಡವ್ರನ್ನು ಮಾಡಿಕೊಡವನಲ್ಲ, ತಾಮಸ ಗುಣ ರೀ. ಈ ಗುಣ ಜೀವನದೊಳಗ ಪರ್ಯಂತು ಎಂದು ಬರಬಾರ್ದು ಅಂತಾರೆ ಇಲ್ಲಿ. ಈ ಗುಣ ಎಂದಿಗೂ ಬರಬಾರ್ದು. ಈಗ ನೋಡ್ರಿ, ಸತ್ತು ಗುಣ ಅಂದಾಗ ಈಗ ಒಂದು ನನಜೇನ್ ಇರ್ತತಿ, ನನಜೇನ್. ಆ ನನಜೇನ್ ಬಿಡ್ಸಾಕ್ ಹೋದ್ರ ಅದೇನಂತತ್ರಿ, ನನಜೇನ ಬಿಡಿಸ್ಕೊಂಡ್ ಹೋಗ್ಲಿ ಬಿಡಪ್ಪ, ನನ್ನ ಮನಿ ಬಿಡ್ಲಿ ಅಂತತಿ, ನನ್ಜೇನ್ ಅಂತತಿ. ಅದ ನನ್ಜೇನಿಗೆ ನೀವು ಮಾಡ್ತೀರಿ ಅಂತ ತೊಗರ್ಜೇನ್ ಬಿಡ್ಸಾಕ್ ಹೋದ್ರ ಏನ್ ಮಾಡ್ತೈತಿ ತೊಗರ್ಜೇನ? ನಿಮ್ಗೆ ಬೆನ್ನ ಹತ್ತಿ ಕಡಿತದ ಅದ, ಅದನ್ನ ಮುಟ್ಟ್ಯಾಗ ಕೊಡೋದಿಲ್ಲ. ತೊಗರ್ಜೇನ್ ಮಾಡ್ತತ್ರಿ ಇದು. ಇದು ಅಂದ್ರ ಇಲ್ಲಿ ಏನಂತಾರ, ನನಜೇನ್ ಬಿಡ್ಸಾಕ್ ಹೋದಾಗ ಆ ನನಜೇನಿನೊಳಗ ಅದೇನಂತತಿ, ಬಿಡಿಸ್ಕೊಂಡು ಹೋಗಿ ನನ್ನ ಮನಿ ಬಿಡಲಿ ಅಂತತಿ. ಅದ್ರೊಳಗ ನಾಲ್ಕು ಕಡ್ಡಿ ಮೋತಿಗಳು ಕುಂತಿರ್ತಾವ. ಅವೇನಂತಾವ, ನಮಗ ತುಪ್ಪಿಲ್ದಂಗ ಆಕತಿ ಅಂತೇಳಿ ಮಂದಿ ಕಡೆ ಓಡ್ ಹೋಗ್ತಾವ್ರಿ. ಆ ಮನುಷ್ಯ ಏನ್ ಮಾಡ್ತಾನ, ಮನಿನ ಮುರ್ಕೊಂಡ್ ಹೋಗ್ಬಿಡ್ತಾನ. ಅಂದ್ರ ಆ ಮನಿ ಯಾರಿಂದ ಮುರಿತಂತೀರಿ?
ನನಜೇನು ಹುಳದಿಂದ ಮುರಿತೇನ? ಇಲ್ಲ. ಅದೇಂತ ನನಜೇನು ಹುಳ? ನನ್ನ ಅಮೃತ ಕುಡ್ದು ನನ್ನ ಮನಿ ಬಿಟ್ರೆ ಸಾಕಂತದ ನನಜೇನ್ ಹುಳ ಅಂದ್ರೆ ಸತ್ತು ಗುಣ ರೀ. ಆದ್ರ ಅದ್ರೊಳಗೆ ಇವು ಕಡ್ಡಿ ಮೋತಿ ಹುಳ ತುಪ್ಪ ಮಾಡುವ ಅಂತೀರಿನ? ತುಪ್ಪ ಮಾಡುವಲ್ಲ ಇವು. ತಾವು ತುಪ್ಪ ಕುಡ್ಯಾಕ ಕುಂತಂತ ಹುಳ ಬೆಣ್ಣ ಹತ್ತಿತಾವ, ಆ ಮನಿಯನ್ನ ಮುರ್ಕೊಂಡ ಜೇನು ಹುಟ್ಟ ಮುರ್ಕೊಂಡು ಹೋಗ್ಬಿಡ್ತಾನ. ಯಾರಿಂದ ಮನಿ ಮುರಿತು? ತುಪ್ಪ ಮಾಡೋವ್ರಿಂದ ಇಲ್ಲ. ತುಪ್ಪ ಏನು ಕುಡಾಕ ಕುಂತಿದ್ವಲ್ಲ ಇಕುರಿಂದ ಮನಿ ಮುರಿತಂತ. ಅಂದ್ರ ಇಂಥವ್ರು ಊರಾಗ ನಾಲ್ಕು ಮಂದಿ ಮನಿ ಮುರಿಯವ್ರು ಇರ್ತಾರ, ನೀವ್ ಎಚ್ಚರ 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 ಅಂತಾರ, ನೀವ್ ಎಚ್ಚರ ಆಗ್ಬೇಕು ಅಂತಾರ. ಅದಕ್ಕೆ ಏನಂತಾರ, ಸಜ್ಜನರ ಸಂಘ ಹೆಜ್ಜೆಯ ಸಮದಂತೆ, ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ. ಸಜ್ಜನರಂದ್ರ ತಮ್ಮ ಪ್ರಾಣವಾದ್ರೂ ಕೊಟ್ಟು ಇನ್ನೊಬ್ರು ಪ್ರಾಣ ಉಳಿಸಾಕ ಪ್ರಯತ್ನ ಮಾಡ್ತಾರ. ದುರ್ಜನರ ಹಂಗಲ್ಲ, ಅವರು ಪ್ರಾಣವನ್ನ ತೆಗಿಲಾಕ ಇರ್ತಾರ ವಿನಾ ಪ್ರಾಣ ಉಳ್ಸಾಕ ಇರೋದಿಲ್ಲ ಅಂತ ದುರ್ಜನ. ಅವಾಗ ತೊಗರು ಜೇನ ಇಲ್ಲಿ ಅಂತಾರ, ನನ್ ಜೇನ್ ಹೋಲ್ ಬಿಡ್ರಿ, ಅದ್ರ ತೊಗರು ಜೇನು ಪಾಡಂತ್ರಿ. ಮತ್ ಯಾಕ್ ಪಾಡ? ಅದ್ರ ಜೀವನ ಮಾಡ್ಕೊಂಡು ನಮ್ನರ ಕೈ ಬಿಟ್ಟೈತಲ್ಲ. ಇಲ್ಲಿ ಹೇಳ್ತಾರ ಮಾತ್ಮರು, ಅದ್ರ ಜೀವನ ಮಾಡ್ಕೊಂಡು ಅದು ಯಾರನ್ನ ಮುಟ್ಲಂಗ್ ಮಾಡಿ ಯಾರ ಕೈಯಾರ ಬಿಟ್ಟೈತಲ್ಲ ಸಾಕಂತಾರ. ಮತ್ ಇನ್ನೊಂದು ಹುಳ ಐತ್ರಿ, ಯಾವ್ದ್ರಿ? ಕಡ್ಡಿ ಮೋತಿ ಹುಳ. ಇದು ಯಾವ್ದ? ಕಣಜಿಲ್ಗಿ ಹುಳ ರೀ. ಕಣಜಿಲ್ಗಿ ಹುಳನ ಹುಟ್ಟು ಮಾಡಿರ್ತೈತಲ್ಲ, ಅದು ತುಪ್ಪ ಮಾಡಿರ್ತೈತೇನ್ರಿ ಅದು? ಅದನ್ನ ಮುಟ್ರಲ್ಲ ನೋಡೋಣ. ಕಣಜಿರ್ಗಿ ಹುಳ ಮುಟ್ಟು ಕೊಡದ ನಿಮ್ಮ ಜೀವ ಸತಕ್ ಬಿಡುದಿಲ್ಲ ಅಂತ ಬೆಣ ಹತ್ತತ್ರಿ ಅದು. ಅಂದ್ರ ಇದು ತಾಮಾಸ ಬುದ್ಧಿಗೆ ಹೋಲ್ತೈತಿ ಅಂತ. ತಾಮಾಸ ಬುದ್ಧಿ ಅವಿದ್ದಂದ್ರ ನಿಮ್ಮ ಜೀವನ ಪರ್ಯಂತರು ನಿಮ್ಮನ್ನ ಸುಖ ಮಾಡಿ ಕೊಡುದಿಲ್ಲ ಅಂತಾರ ಅವ್ರು. ಅಂದ್ರ ಸಂಘದೊಳಗ ತಾಮಾಸ ಬುದ್ಧಿ ಅವರಿಂದ ನೀವ್ ಎಚ್ಚರ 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 ಅಂತಾರ. ಹಂಗ ಕಮಲದಾಸ್ ಏನ್ ಮಾಡಿದಾರೆ ಅಂತಂದ್ರ, ನನ್ನ ಚಂಡ ಕಡ್ಕೊಂಡು ಹೋಗ್ಬಿಡಪ್ಪ ಅಂತ ಹೇಳಿಬಿಟ್ಟ ಕಬೀರದಾಸ್. ಕಬೀರದಾಸ್ ಏನ್ ಮಾಡಿದಾರಿ ನೋಡ, ನನ್ನ ಮಗ ಇರಾಮ್ ಒಬ್ಬ ಇವನು ಚಂಡ ಕಡಿದ್ರೆ ಏನಾದಿತ್ತಂತ ವಿಚಾರ ಮಾಡಿದ? ವಿಚಾರ ಮಾಡ್ಲಿಲ್ಲ. ಕಮಲದಾಸನ ಚಂಡ ಕಡ್ಕೊಂಡು ಓಡ್ ಹೋಗ್ಬಿಟ್ಟಾರಿ. ಮನಿ ಸಂತೆ ತಗೊಂಡ್ ಹೋದ. ಇವ ಅಂಗಡಿ ಶೆಟ್ಟಿ ಏನ್ ಮಾಡಿದಾರೆ ಅಂದ್ರ, ಚಂಡ ಇರ್ಲಿಲ್ಲ ಅಂದ್ರ ಶರೀರ ಗೊತ್ತಾಗ್ತೈತೇನ್ರಿ? ಇವನಂತ ಗೊತ್ತಾಗ್ತೈತಿ? ಗೊತ್ತಾತಂಗಿಲ್ಲ ಇದು. ಈ ಚಂಡ ಐತಂತ ಗೊತ್ತಾಕತಿ. ಇವೇನ್ ಮಾಡಿದಾರೆ ಅಂದ್ರ, ಆ ದೇಹವನ್ನು ಓದು ಗೊತ್ತ ಹಿಡಿಲ್ಲ ಅಂತೇಳಿ ಊರ ಬಾಗಲಿಗೆ ಹೋದ ಅದನ್ನ ಕಟ್ಟಿದ ಅಂತ್ರಿ. ಒಂದ್ ಕಂಬಕ್ಕ ಕಟ್ಟಿದ ಅಂತ. ಕಟ್ಟಿ ಮನಿಗ್ ಬಂದಾರಿ ಇವ.
ಇವ ಕಬೀರದಾಸ್ ಏನು ಮಾಡಿದಾರೆ ಅಂದ್ರೆ ಸಂತ ಶರಣರಿಗೆ ಉಣಿಸ್ಲಿಕ್ಕೆ ಪ್ರಾರಂಭ ಮಾಡಿದಾರೆ. ಹಣಿ ಕಣ್ಣೀರ ಕಣ್ಣಾಗವ್ರಿಗೆ ಕಬೀರದಾಸ್ ಬರ್ಲಿಲ್ಲ. ಯಾಕ? ಭಕ್ತಿ ಮಾಡೋರು ಎಂದರ ಅಳ್ತಾರ ಏನಂತ ಕೇಳಿದ್ರು. ತಿಳ್ಕೊಂಡವೆಂದರ ಅಳ್ತಾನೇನು ಅಂತ ಕೇಳಿದ್ರು. ತಿಳ್ಕೊಂಡವ ಅಳಲಿಕ್ಕೇನ ಹೋಗುದಿಲ್ಲವ. ಅದಕ್ಕೆ ಇವ್ರ ಏನಂದ್ರು, ಹೌದು ಏನೈತಿ ಅವಾಗ ಕೇಳ್ತಾರ ಸಂತ ಶರಣರು ಕೇಳ್ತಾರ, ಮಪ್ಪ ನಿನಗ್ ಮಗಾರ ಅದಾನಿಲ್ಲ ಅಂತ ಕೇಳಿದ್ರ. ಯಪ್ಪ ಅದಾನ್ರಿ, ಒಂದ್ ಸ್ವಲ್ಪ ಹೊರಗ್ ಹೋಗ್ಯಾನ, ಮತ್ ನೀವು ಊಟ ಮಾಡ್ರಿ ಅಂತೇಳಿ ಅವ್ರಿಗೆ ಅಪ್ಪಣೆ ಮಾಡಿದ್ರು. ಸಂತರೆಲ್ಲ ಊಟ ಮಾಡಿದ್ರು. ಊಟ ಮಾಡಿ ಮುಂದೆ ಹೋಗುವಾಗ ಕಬೀರನ ಹೆಂಡತಿ ಹೆಸರು ಸುಶೀಲಾಬಾಯಿ, ಸುಶೀಲಾಬಾಯಿ. ಅವರಿಬ್ರು ಕಳಿಸುವಾಗ ಮುಂದ್ ಹೊಂಟ್ರಿ. ಹೋಗುವಾಗ ಸುಶೀಲಾನ ಕಣ್ಣೀರು ಕಣ್ಣಾಗ ಒಂದೆರಡು ಹನಿ ನೀರು ಬಂದು, ಯಾಕಂತ ಕೇಳಿದಂತ ಕಬೀರ, ಎದ್ರ ಸಲುವಾಗಿ ಅಳಾತಿ ಅಂತ ಕೇಳಿದ. ನೋಡ್ರಿ, ಇರುವ ಒಬ್ಬ ಮಗ, ಆ ಒಬ್ಬ ಮಗನ ಕಳ್ಕೊಂಡ ಮ್ಯಾಲ ನಿಮಗ್ ದುಃಖ ಆಗಾಕಿಲ್ಲ, ನನಗ್ ದುಃಖ ಆಗ್ತತಿ ಅಂದಂತ. ಅವಾಗ ಕಬೀರದಾಸ್ ಏನಂದ್ರು, ಇನ್ನೂ ಮೋಹ ಬಿಟ್ಟಿಲ್ಲಲ್ಲ, ನಾನು ಹಿಂಬಾಲ್ ನೀನು 20-30 ವರ್ಷ ಆತು ಜೀವನ ಮಾಡಾಕತ್ತು, ಈ ಮೋಹನ ಇನ್ನೂ ಹೋಗಿಲ್ಲ ಅಂದ್ರ ನೀ ಯಾವಾಗ ಇನ್ನೂ ಸಿದ್ಧಿ ಆಗ್ತತಿ ನಿನಗಂತ ಕೇಳಿದಂತ. ಎಂತ ಅವ್ರ ಪುರುಷರು ಮಹಾತ್ಮರಾಗಿ ಹೋಗ್ಯಾರ ನೋಡ್ರಿ. ಅದಕ್ಕಿಲ್ಲೇ ಮೋಹ ಹೇಳ್ತೈತೆ ಅಂತ. ಏನಂತ ಹೇಳ್ತೈತ್ರಿ ಮೋಹ? ನಾ ಎಂತವ್ರ ತಲಿ ಮ್ಯಾಲ ಕೈ ಆಡ್ಸವನ ಅದೇನಂತ ಕೇಳಿದ್ರ ಮೋಹ ಹೇಳ್ತತಿ, ನಾನು ಸನ್ಯಾಸ ಅದಾನ ಅಂದವ್ರ ಮ್ಯಾಲ ಸತ್ಯಕ್ಕ ಕೈ ಆಡ್ಸೀನಿ ಅಂತ ಹೇಳ್ತಂತ್ರಿ ಮೋಹ. ನಾ ತಪಸ್ವರಿ ಅದನ್ನ ಅಂದವ್ರ ಮ್ಯಾಲ ಸತ್ಯಕ್ಕ ಕೈ ಆಡ್ಸೈತಂತ್ರಿ ಅದು ಮೋಹ. ಈ ಮೋಹ ಹೆಂಗೈತ್ರಿ ಅಂದ್ರ ಮನಿ ಮಾರು ರೊಕ್ಕ ನಂದಂತ ಕುಂತೈತಿ. ಇದ್ಯಾರ್ದಾರ ನಮ್ ಹಿಂಬಾಲ ಬರೋದೈತಿ ಅಂತೀರ ಏನಂಗಾರ? ಬರೋದಿಲ್ಲ. ಈ ರೊಕ್ಕ ರೂಪಾಯಿ ಇವಕ್ಕಾಗಿ ಬೆನ್ನತ್ತಿ ಏನ್ ಮಾಡ್ತೇವೆ, ಸುಳ್ಳು ಹೇಳಾಕ್ ನಿಂತ್ ಬಿಡ್ತೀವಿ ನಾವು. ತುಕಾರಾಮ್ರು ಒಂದು ಮಾತಂತಾರ ಇಲ್ಲಿ, ಸುಳ್ಳು ಹೇಳು ಹೇಳಬೇಡ ಅಂತ ಹೇಳುದಿಲ್ಲ. ಸುಳ್ಳು ಹೇಳಿದ್ರು ಅದು ಹೆಂಗಿರ್ಬೇಕಂದ್ರ ನಿನ್ ಹಿಂಬಾಲೆ ಅದು ಸತ್ಯವಾಗಿ ಬರ್ಬೇಕಂತ ಹೇಳ್ತಾರ ತುಕಾರಾಮ್. ಅದ್ ಹೆಂಗ್ ಬರ್ಬೇಕ್ರಿ? ನೀನು ಸುಳ್ಳು ಹೇಳಿ ಗಳಿಸು ಬ್ಯಾಡ ಅಂತ ಹೇಳೋದಿಲ್ಲ ನಾವ. ಸುಳ್ಳು ಹೇಳಿ ಗಳಿಸಿದ ಮ್ಯಾಲ ನಾಳೆ ನೀ ಒಂದು ದಿನ ಹೋಗುವಾಗ ನಿನ್ ಹಿಂಬಾಲ ಅದು ಬರೋದೈತೇನ? ಅದು ಒಂದು ಎಳ್ಳ ಕಾಳಷ್ಟರ ಬರೋದೈತೇನ? ಬರುದಲ್ಲ. ಮತ್ತ ಬರುದಲ್ಲ ಅಂತಂದಾಗ ಮತ್ತ ನೀವು ಅದಕ್ಯಾಕೆ ಗಂಟು ಬಿದ್ದೀರಿ ಅಂತಾರ. ಬರುದಕ್ಕ ನೀವ್ ಹೋಗ್ರಿ ಅಂದ್ರ ಬಾರದಕ್ಕೆ ಯಾಕೆ ಗಂಟು ಬಿದ್ದೀರಿ ಅಂತಾರ ಅವ್ರು ತುಕಾರಾಮ್.
ಯಾವಾಗ ಕಬೀರದಾಸ ದಿಂಡಿ ಕಳ್ಸಾಕ ಮುಂದ್ ಹೋದ್ರು, ಮತ್ತ ಅದೇನ್ ಕಟ್ಟಿದ್ದಲ್ರಿ ಅಲ್ಲೇ ಹೋಗ್ಬೇಕಲ್ರಿ ಇವ್ರು. ಹಾದ್ ಹೋಗುವಾಗ ಇವ್ರು ಏನ್ ಮಾಡ್ತಿದ್ರು? ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅಂತಿದ್ರು. ರಾಮಕೃಷ್ಣ ಹರಿ ಅನ್ನುವಾಗ ಅದೇನು ಧ್ಯೇಯ ಇತ್ತಲ್ಲ, ಚಂಡಿಲ್ಲದ ಧ್ಯೇಯ, ಇವ್ರೇನ ರಾಮಕೃಷ್ಣ ತಾಳ ಹಾಕುವಾಗ ಅದು ಎರಡು ಕೈ ಬಾರ್ಸಾಕತ್ತಂತ್ರ, ಇದು ಎರಡು ಕೈ ಬಾರ್ಸಾಕ. ನಮಗ್ ಚಂಡ್ ಇದ್ದವ್ರನ್ನ ರಾಮಕೃಷ್ಣ ಹರಿ ಅಂತ ಕೈಲೇ ಚಪ್ಪಳಸ ಬರ್ಲಾಕ ವಜ್ಜಾಗೈತಿ. ಅವ್ರು ಚಂಡ್ ಇಲ್ಲದ ಧ್ಯೇಯ ರಾಮಕೃಷ್ಣ ಹರಿ ಅಂತ ಅನಸ್ತಾರಂತಂದ್ರ, ಇವ್ರು ಕೈಯಿಂದ ಚಪ್ಪಲಿ ಹಾಕಿಸ್ತಾರಂದ್ರ ಇವ್ರು ಎಂತ ವಿಚಾರ ಮಾಡ್ರಿ ಹಂಗ. ಇಲ್ಲ ನಾವ್ ಹೇಳ್ರಿ ಸಂತರದಾಗ ನೋಡ್ರಿ, ರಾಮಕೃಷ್ಣ ಚಪ್ಪಲಿ ಹಾಕು ತಾಳ ಹಾಕು ಅಂದ್ರ ಏನಂತಾರ, ಇರ್ಲಿ ಬಿಡಪ್ಪ ಅಂತ ಹೋಗ್ತಾರ. ಯಾವಾಗ ಧ್ಯೇಯ ಅದು ಚಪ್ಪಲಿ ಹಾಕಾಕತ್ತು ರಾಮಕೃಷ್ಣ ಹರಿಯನ್ನು ನಾದ ಕೇಳಿ, ಅವಾಗ ಜ್ಞಾನೇಶ್ವರ ಮೌಲ್ಯವ್ರು ಅಂತಾರ, ಏನಂತ ಇದೇನು ಕಬೀರ ಅಂತ ಕೇಳ್ತಾರ. ಏನೋ ಇದು ಕಬೀರ ಅಂತ ಕೇಳ್ತಾರ. ಅವಾಗ ಹೇಳ್ತಾನ್ರಿ, ಏನಂತ ಹೇಳುದ್ರಿ? ಚಂಡ ತೆಳಗ್ ಬಾಗಿಸ್ಕೊಂಡ್ ನಿಲ್ತಾನ ಕಬೀರದಾಸ. ಯಾಕೋ ಕಬೀರ ಅಂತಾನ. ಇಲ್ಲ, ನಮ್ಮ ಮನಿಯೊಳಗೆ ಏನು ಜ್ವಾಡ್ನಿನ ಇದ್ದಿದ್ದಿಲ್ಲ, ಹಿಟ್ಟು ಬೆಲ್ಲ ಎಲ್ಲಾ ನಾವು ತುಡುಗ್ ಮಾಡಾಕ್ ಹೋಗಿದ್ವಿ. ನನ್ನ ಮಗ ನಾನು, ಯಾರು ಕೊಡ್ಲಿಲ್ಲ ಊರಾಗ ಕಾಶಿ ಕ್ಷೇತ್ರದೊಳಗ. ತುಡುಗು ಮಾಡಿ ಬರುವಾಗ ನನ್ನ ಮಗ ಏನ್ ಮಾಡಿದ, ನನ್ನಂಗ ಇದನ್ನ ಯಾರು ಓದಿಗಿದಾರಂತ ಮಾಲಕ ನೆಬಿಸಿ ಜಿಗದ್ ಬರಾಕ್ ಹೋದ. ಅವನು ಕಾಲ್ ಹಿಡ್ಕೊಂಡು ಕುಂತ ಮಾಲಕ. ನನ್ನ ಮಗ ಏನ್ ಹೇಳಿದ, ಸತ್ಯದೊಳಗ ಅಂದ್ರ ಇಲ್ಲೇ ಈ ಸತ್ಯವನ್ನು ಉಳಿಸ್ಬೇಕಾದ್ರೆ ಹೇಗಾದ್ರೂ ಮಾಡಿ ನನ್ನ ಚಂಡನ್ನ ಕಳಿಸಿ ಕಡಿದು ಅತಿಥಿ ಸತ್ಕಾರ ಭವ ಅಂದಾರ. ಈ ಅತಿಥಿ ಸತ್ಕಾರ ಉಳಿಸ್ ಅಂದಿದ್ಕ ಆ ಚಂಡ ಕಡ್ಕೊಂಡ್ ಬಂದ್ಬಿಟ್ಟೆ, ಆ ಮಾಲಕ್ ಇದನ್ನ ಕಟ್ಟ್ಯಾನ್ರಿ ಅಂದ. ಮತ್ ಚಂಡ ಎಲ್ಲೈತೆ ಅಂತ ಕೇಳಿದ್ದಾರೆ. ಚಂಡ ಎಲ್ಲೈತೆ ಅಂತ ಕೇಳಿದಾಗ ಅದು ಮನ್ಯಾಗ ಐತೆಪ್ಪ ಅಂದ. ಮನ್ಯಾಗ ಮಗನ ಚಂಡ ಕಡ್ದಿದ್ದನ್ನ ಇಟ್ಟ ಸಂತ್ರಿ ಗುಣಿಸಿದ್ರು ಯಾರಂದ್ರ ಕಬೀರದಾಸ್. ಅದಕ್ಕೆ ಎಂಥವ್ರಿಗೆ ಕ್ರಾಂತಿ ಆಗ್ತೈತಿ ಅಂತ ಕೇಳಿದ್ರ ನಾವು ಬರೇ ಅನ್ನೋದನ್ನ ಅನ್ಸಾಕ ಆಗ್ವಲ್ದು. ಯಾವಾಗ ಆಗಲಂತ ಕೆಲಸ ಕಬೀರದಾಸ ಮಾಡಿದ, ಜಗತ್ನೊಳಗ ಕ್ರಾಂತಿ ಆದ. ಅಂದ್ರ ಅವನ ಹೆಸರು ಉಳಿತಂತ. ಅವನ ಹೆಸರು ಉಳಿಬೇಕಾದ್ರ, ಮನುಷ್ಯನ ಹೆಸರು ಉಳಿಬೇಕಾದ್ರ, ಭಕ್ತಿ ಮರ್ಮ ಉಳಿಬೇಕಾದ್ರ ಮೊದಲ ಭ್ರಾಂತಿ ಹೋಗ್ಬೇಕಂತೀರಿ. ಮನುಷ್ಯನ ಭ್ರಾಂತಿ ಭ್ರಾಂತಿ ಹೋಗದೆ ಕ್ರಾಂತಿ ಎಂದು ಆಗುವುದಿಲ್ಲ ಅಂತ ಹೇಳಿದ್ರು ಅವ್ರು. ಮನುಷ್ಯನ ಭ್ರಾಂತಿ ಹೋಗದ ಕ್ರಾಂತಿ ಎಂದು ಆಗಲಿಕ್ಕೆ ಸಾಧ್ಯವಿಲ್ಲ. ಕ್ರಾಂತಿ ಆಗ್ಬೇಕಾದ್ರೆ ಮೊದಲು ಭ್ರಾಂತಿ ಹೋಗ್ಬೇಕಂತ.
ಭ್ರಾಂತಿ ಅನ್ನೋದು ಹೋಗ್ಬಿಟ್ಟಿತ್ತು ಕಬೀರದಾಸರದು. ಕಬೀರದಾಸ್ ಅಂದ, ಅಪ್ಪ ಅದು ಮನ್ಯಾಗ ಐತಿ ಅಂದ. ಹೋಗಿ ತಂಬ ಚಂಡ ಅಂದ. ಯಾವಾಗ ಚಂಡನ್ನು ತಂದು ಜ್ಞಾನೇಶ್ವರ ಮೌಲ್ಯ ಅವ್ರ ಕೈಯಾಗ ಕೊಟ್ರು, ಜ್ಞಾನೇಶ್ವರ ಮೌಲ್ಯ ಅವರು ಏನ್ ಮಾಡಿದ್ರಪ್ಪ ಅಂದ್ರ ಸಂಜೀವನಿ ಮಂತ್ರವನ್ನು ಹೇಳಿದ್ರು. ಸಂಜೀವನಿ ಮಂತ್ರವನ್ನು ಹೇಳಿ ಆ ಚಂಡ ಹೋಗದ್ರ ಆ ಚಂಡ ಹೋಗಿ ಕೂಡಿ ಏನ್ ಮಾಡ್ತ್ರಿ? ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಉದೋಕ ದಂಡೋತ ನಮಸ್ಕಾರ ಹಾಕ್ತ್ರಿ. ಅದು ಕಮಲದಾಸ ಬಂದು. ಸಂತರಂದ್ರೆ ಸತ್ತವರನ್ನ ಬದುಕಿಸಿದವರು. ನಾವು ಜೀವಿದ್ದಾರನ್ನ ಬದುಕಿಸದ ಆಗವಲ್ದು ನಮಗ್. ನಾವು ನೀವು ಸಂತರಾಗಿ ಜೀವಿದ್ದವ್ರನ್ನ ಬದುಕಿಸೋದು ಕಷ್ಟ ಆಗೈತಿ, ಅವರು ಸತ್ತವರನ್ನ ಬದುಕಿಸಿದ್ರು. ಅದಕ್ಕೆ ಏನಂತಾನ ಕಮಲದಾಸ, ಶ್ರೀ ಸಂತಾಚೆ ಮಾತಾ ಚರಣಾವರಿ ಸಾಷ್ಟಾಂಗ ಹೇ ಕರಿ ದಂಡವತ ಅಂತ. ಯಪ್ಪ, ನಿನಗೆ ಸಾಷ್ಟಾಂಗ ಹಾಕ್ಬೇಕಾದ್ರೆ, ಈ ಜನ್ಮ ಹೊಳ್ಳಿ ಬರಬೇಕಾದ್ರೆ ಅದು ಏನೋ ನಿನ್ನ ಪುಣ್ಯ ಅಂತಾರು. ನಿನ್ನ ಪುಣ್ಯ ಅಂತ ಹೇಳಿದ್ರು ಜ್ಞಾನೇಶ್ವರ ಮೌಲಿ ಅವ್ರಿಗೆ. ಯಾರೋ ಕಮಲದಾಸ್ ಹೇಳಿದ. ಯಾವಾಗ ಕಮಲದಾಸ್ ಹೇಳಿದ ನೋಡ್ರಿ, ಜ್ಞಾನೇಶ್ವರ ಮೌಲ್ಯ ಅವ್ರು ಹೇಳಪ್ಪ ಮ್ಯಾಲ ಅಂತ ಕೈ ಹಿಡಿದ ಎಬ್ಸಿದ್ರು. ಕಬೀರದಾಸನ ಕಣ್ಣಾಗ, ಕಮಲದಾಸನ ಕಣ್ಣಾಗ ಅವಾಗ ನೀರ್ ಬರಾಕ್ ಪ್ರಾರಂಭ ಆದ. ಯಾಕೋ ಭಕ್ತಿ ಮಾಡಿದವ್ರು ನೀವು ಯಾಕೆ ಅಳಾಕತ್ತೀರೋ ಅಂತ ಕೇಳಿದ್ರ. ಯಪ್ಪ, ಭಕ್ತಿಗಾಗತ್ತಿಲ್ಲ, ನಮ್ಮ ಮೋಹಕ್ಕಾಗತ್ತಿಲ್ಲ, ನಮ್ಮ ಪ್ರಾಣ ಹೋದ್ರು ಹತ್ತಿಲ್ಲ, ನಾವ್ ಎದಕ್ಕಾಗತ್ತೇವ ಅಂದ್ರೆ ನಿಮ್ಮ ಸಂತರಿಗಾಗಿ ನಮ್ಮ ಕಣ್ಣಾಗ ಕಣ್ಣೀರು ಬಂದವು. ಇದಕ್ಕೆ ಏನಂತಾರ ಅಂದ್ರೆ ಭಾವ ಅಂತಾರೆ. ಇದು ಕಟ್ ಮಾಡ, ಕಟ್ ಮಾಡಚ್ಚ. ಇದಕ್ಕ ಅದು ಭಾವ ಅಂತಾರಂತ. ಕಟ್ ಮಾಡಿ ಹೇಳ.